ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಮೇಡಮ್. ಮೇಡಮ್ ಸೂಪರ್ ಆಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
Yes sir.
ಬನ್ನಿ ಮೇಡಮ್, ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ಒಂದನೇ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡುದ್ದಕ್ಕೂ ಕರೆಯೋಡ್ತಾರೆ. ಜೊತೆಗೆ ನಮ್ಮ ರಜತ ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 3,000 ರೂಪಾಯಿಂದ 6,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್. ಬಟ್ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಮೊದಲನೇ ಸಾರಿನ ತೋರಿಸ್ತಾ ಇದ್ದೀನಿ ಮೇಡಮ್. ನೋಡಿ, ಇದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ 3,000 ರೂಪಾಯಿ ರೇಂಜಿನ ಸಾರಿ ಇದು.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ 3000 rupees range sarees.
ಹೌದು ಮೇಡಮ್, ಇದು 3,000 ರೂಪಾಯಿ ರೇಂಜಲ್ಲಿ ಬರುತ್ತೆ. ಡಿಸೈನ್ ಸಖತ್ತಾಗಿದೆ, ಕಂಪ್ಲೀಟ್ಲಿ ಡಿಸೈನರ್ ಮೇಡಮ್ ಇದು. ನೋಡಿ, ಟೋಟಲ್ ಸಾರಿ ಡಿಸೈನರ್ ಆಗಿ ಬರುತ್ತೆ ನೋಡಿ.
ಹಾಂ,
ಕಂಪ್ಲೀಟ್ ಬಾಡಿ ವೇವ್ಸ್ ಬಂದು ಜೊತೆಗೆ ನಿಮಗೆ ಅದ್ರ ಜೊತೆನಲ್ಲಿ ಒಂದು ಫ್ಲವರ್ ನೋಡಿ ಮೇಡಮ್, ಎಷ್ಟು ಚೆನ್ನಾಗಿದೆ. ಡಿಫ್ರೆಂಟ್ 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 ಆಗಿದೆ ಮೇಡಮ್.
ಡಿಫ್ರೆಂಟ್ ಆಗಿದೆ ಅಲ್ಲ ಸರ್? ಎಸ್, ನಿಜ.
ನೋಡಿ, ವೆರೈಟಿ ಆಗಿದೆ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಇದರಲ್ಲಿ ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್.
ಬೆಂಟೆಕ್ಸ್ ಬಾರ್ಡರ್ ಇದೆ, ಚೆಕ್ಸ್ ಬೆಂಟೆಕ್ಸ್ ಬಾರ್ಡರು.
ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಒಂದೊಂದು ವೆರೈಟಿ ಒಂದೊಂದು ಥರ ಇದೆ ಮೇಡಮ್, ಯಾವುದು ಸೇಮ್ ಬರಲ್ಲ ನೋಡಿ, ಎಲ್ಲ ಡಿಫ್ರೆಂಟ್. ಇದೆಲ್ಲ ಜಸ್ಟ್ ಶಾಂಪಲ್ಸ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಅವಾಗೆಲ್ಲ ನಮ್ಮೂರ ಕಡೆ ಹೋಗ್ಬಿಟ್ರೆ ಮೇಡಮ್ ಅಂದರೆ ಈ ಹೊಲದಲ್ಲಿ ಬೈಲ್ಗೆ ಹೋಗಿವಲ್ಲ ನಾವು, ಈ ಅಣಬೆ ಅಂದರೆ ಗೊತ್ತಲ್ಲ, ಮಶ್ರೂಮ್ ಅಂತ ಇಂಗ್ಲೀಷ್ ಅಂದ್ರೆ ಕನ್ನಡ ಅಣಬೆ ಅಂತಾರೆ.
ಹ್ಞೂ ಹ್ಞೂ ಎಸ್ ಎಸ್, ಮಶ್ರೂಮ್.
ಅವೆಲ್ಲ ಹಿಂಗೆ ಬೇರ್ ಥರ ಹಿಂಗೆ ಬಂದ್ಬಿಟ್ರೆ ಮೇಲ್ಗಡೆ ಈ ಥರ ನೋಡಿ, ಅದೆಲ್ಲ ಡಿಫ್ರೆಂಟ್ ಐಟಮ್ ಇವೆಲ್ಲ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸಾರೀಸ್ ನೋಡಿ.
ಹ್ಞೂ ಎಸ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಇಷ್ಟ ಆಯ್ತಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
3,000 rupees range ನೋಡಿ.
ಯುನೀಕ್ ಆಗಿದೆ collections, beautiful sari sir ಹೇಳ್ದಂಗೆ.
yes madam, ಕಲ್ಲರ್ಸ್ಗಳು ನೋಡಿ ಮೇಡಮ್, ಕಲ್ಲರ್ಸ್ಗಳು ನೋಡ್ಬೇಕು ನೀವು. ಈ ಕಲ್ಲರ್ಸ್ಗಳು ಸೂಪರ್ ಆಗಿದೆ, ಒಂದಕ್ಕಿಂತ ಒಂದು ಸಕ್ಕತ್ತಾಗಿದೆ. ಕಾಂಟ್ರಾಸ್ಟ್ ಅಂತೂ ಭಾಳ ಭಾಳ ಚೆನ್ನಾಗಿ ಬರುತ್ತೆ, Completely different.
Yes sir.
ಬನ್ನಿ ಖರೀದಿ ಮಾಡಿ, ನಾವು ನಿಮ್ಮ ಆಶೀರ್ವಾದಕ್ಕೋಸ್ಕರನೇ ಕರ್ತೀವಿ. ಯಾಕಂದರೆ ನೀವಿದ್ರೆ ನಾವು ಏನೂ ಇಲ್ಲ, ನೀವೆಲ್ಲ ನಮಗೆ ನಿಮ್ಮ ಆಶೀರ್ವಾದನೇ ಇಂಪಾರ್ಟೆಂಟ್. ನೋಡಿ ಮೇಡಮ್, 3,000 rupees madam.
ಎಸ್, ಎಷ್ಟು ಸರ್ ಇದ್ರ ಬೆಲೆ? 3000 ರೂಪಾಯಿ.
ಆ ಜೊತೆಗೆ ನಮ್ಮಲ್ಲಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, 25,000 ರೂಪಾಯಿ ಮೇಲೆ ಖರೀದಿ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಗೆ 1,500 ರುಪೀಸ್ ವರ್ತ್ ಒಂದು ಸಾರಿ ಗಿಫ್ಟ್ ಆಗಿ ಕೂಡ ಕೊಡ್ತಾ ಇದ್ದೀವಿ.
ಓಕೆ,
ಬನ್ನಿ ಖರೀದಿ ಮಾಡಿ.
ಸೂಪರ್. ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೊಂದು ಕುಟ್ಟು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಬಾಡಿ ಬಂದು ಡಿಸೈನರ್ ಆಗಿದೆ, ಟೋಟಲ್ ಎಲ್ಲ ಪೇಸ್ಟಲ್ ಕಲರ್ಸ್ ಮೇಡಮ್. ಎಲ್ಲ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಬನ್ನಿ. ವೆರೈಟಿ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ಸಖತ್ತಾಗಿದೆ ಮೇಡಮ್.
ಎಸ್, ಸೂಪರ್.
3300 ರೂಪಾಯಿ.
3300 ರೂಪಾಯಿ.
3 3 ಸೂಪರ್ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. Beautiful sarees 3300 rupees.
So friends, ನೋಡ್ತಾ ಇದ್ರಲ್ಲ, 3300 ರೂಪಾಯಿ, 3300 ರುಪೀಸ್ಗೆ ಸೂಪರ್ ಆಗಿರುವಂಥ ಸೀರೆ ಏನಾಗಿರುತ್ತೆ.
ನೋಡಿ ಕಲರ್ಸ್
ಆಲ್ ಓವರ್ ಸಾರಿ ತುಂಬ ಗ್ರ್ಯಾಂಡ್ ಆಗಿದೆ, ಫುಲ್ ರಿಚ್ ಲುಕ್. ಯಾರಾದರೂ ಲೈಕ್ ವೆಡ್ಡಿಂಗ್ ಎಲ್ಲ ವೇರ್ ಮಾಡ್ತೀರಾ ಅಂದರೆ, ಗ್ರ್ಯಾಂಡಾಗಿ ಸೀರೆ ಸರ್ಚ್ ಮಾಡ್ತಾ ಇದ್ರೆ ಅಂದರೆ ಇದು ಖಂಡಿತ ಬೆಸ್ಟ್ ಅಂತಲೇ ಹೇಳ್ಬೋದು. ಅಫೋರ್ಡಬಲ್ ರೇಂಜಲ್ಲಿ ತುಂಬ ಗ್ರ್ಯಾಂಡಾಗಿ ರಿಚ್ ಲುಕ್ ಕೊಡುವಂಥ ಸೀರೆ. ಸೊ ಬೇಗ ಬೇಗ ಬನ್ನಿ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸಖತ್ತಾಗಿದೆ ಸಾರೀಸ್.
ಇದರಲ್ಲಿ ಎವ್ರಿ ಟೈಮ್ ನಿಮಗೆ ಹೊಸ ಹೊಸ ಕಲರ್ಸ್ ಕಾಂಬಿನೇಷನ್ಸ್, ಟ್ರೆಂಡಿ ವೆರೈಟೀಸ್ ಎಲ್ಲ ಸಿಗ್ತಾನೆ ಇರುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ.
ಎಸ್,
ಸೊ ನೀವೇ ಸ್ವತಃ ಬಂದು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ವೆರೈಟಿ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ.
Big border, small border ಎಲ್ಲ ಸಿಗುತ್ತೆ.
Beautiful sarees 3300 rupees ರೇಂಜಲ್ಲಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಆಗಿರ್ತಂಥ designer wear with checks, small small ಬುಟ್ಟ, ಜಸ್ಟ್ ಹಂಗೆ ಡಾಟು ಸಖತ್ತಾಗಿದೆ. ಸ್ಮಾಲ್ ಚೆಕ್ಸು, ಕಾಂಟ್ರಾಸ್ಟ್ ಬಂದು ಡಿಸೈನರ್ ಕಾಂಟ್ರಾಸ್ಟು, ಪಲ್ಲು ಅಂತೂ ಸಖತ್ತಾಗಿದೆ.
ಎಸ್, ನನಗೂ ಈ ಸೀರೆ ಸೂಪರ್ ಇಷ್ಟ ಆಯಿತು.
ಇಲ್ಲ ಮೇಡಮ್, ವೆರೈಟಿನೇ ಟೋಟಲಿ ನ್ಯೂ ವೆರೈಟಿ ಮೇಡಮ್. ಇದು ನಿಮಗೆ ಪ್ಯೂರ್ಗೆ ಈಕ್ವಲ್ ಆಗಿ ಸಾರಿ ಬರುತ್ತೆ. ಇದು ಪ್ಯೂರ್ಗೆ ಈಕ್ವಲ್ ಆಗಿ ಬರುತ್ತೆ.
ವಾವ್,
ಮಸ್ತ್ ಇದೆ ಮೇಡಮ್ ಕಲರ್ ಕಾಂಬಿನೇಷನ್ಸ್ ಅಂತೂ. ಬಟ್ ಮೇಡಮ್ ಇದ್ರಲ್ಲಿ ಬರೋ ವೆರೈಟೀಸ್ ಎಲ್ಲ ಟೋಟಲಿ ಡಿಫ್ರೆಂಟ್ ಮೇಡಮ್.
ಹೇಳಿ
ಈ ಕಲರ್ಸ್ಗಳನ್ನ ನೋಡ್ತಾ ಇದ್ರೆ ಮೇಡಮ್ ನನಗೆ ಖುಷಿ ಆಗುತ್ತೆ.
ಡಿಫ್ರೆನ್ಸ್.
ನೋಡಿ ಎಷ್ಟು ಚೆನ್ನಾಗಿದೆ ಅನ್ಕೋಬೋದು, ನೋಡಪ್ಪ ಅವ್ರ ಅಂಗಡಿ ಮಾಲ್ನ ಅವರೇ ಖುಷಿ ಆಗತ್ತೆ ಅಂತ ಹೇಳ್ತಾವ್ರೆ ಅಂತ.
<laughs>
100%. ಯಾಕಂದ್ರೆ ನಾವು ನಮ್ಮ ಮನೆ ವಸ್ತುನ ನಾವು ಪ್ರೀತಿ ಮಾಡಬೇಕಲ್ಲ ಫಸ್ಟ್.
ಹೌದು, and end of the day it's like ನೀವು ಅಂಗಡಿಗೆ ಬಂದರೆ ನಿಮಗೂ ಗೊತ್ತಾಗುತ್ತೆ, ಎಲ್ಲ brand new collections.
ಹಾಗಾಗಿ ನೋಡಿ. Yes, yeah madam, yes correct, 100%.
ಯಾವುದೇ ರೀತಿಯಾದ ಓಲ್ಡ್ ಸ್ಟಾಕ್ಸ್ನ ಇವ್ರು ಇಟ್ಟಿರೋದಿಲ್ಲ.
ಹೌದು ನೋಡಿ ನೋಡಿ
ನೀವು ಬನ್ನಿ, ನನ್ನ ಮಾತು ಬೇಡ, ಸರ್ ಮಾತು ಬೇಡ, ನೀವೇ ಬಂದು ಸ್ವತಃ ಚೆಕ್ ಮಾಡಿ.
100% ಮೇಡಮ್. ನಮ್ಮ ವೀಕ್ಷಕರು ಬಂದು ನೀವು ಬಂದು ಚೆಕ್ ಮಾಡಿ ಬೈ ಮಾಡಿ.
ಎಸ್
ನಾನು ಅದನ್ನು ಯಾವಾಗಲೂ ಹೇಳ್ತಾ ಇರ್ತೀನಿ, ಯಾವುದೇ ಕಾರಣಕ್ಕೂ ನಾನು ನನ್ನ ಕಸ್ಟಮರ್ಸ್ಗೆ ಮನಸ್ಸಿಗೆ ಬೇಜಾರು ಮಾಡ್ಸೋಕ್ಕೂ ಇಷ್ಟಪಡಲ್ಲ, ಫೋರ್ಸಬ್ಲಿ ಯಾವ ಐಟಮ್ನು ನಾನು ಕೊಡಲ್ಲ.
ಎಸ್, ಕೊಡೋದಿಲ್ಲ.
ಬನ್ನಿ ಪ್ರೀತಿಯಿಂದ ನೋಡಿ ಸಂತೋಷವಾಗಿ ತೊಗೊಂಡೋಗಿ. ಅಂಗಡಿ ಒಳಗಡೆ ಬಂದರೆ ನೀವು ಯಾವುದೇ ಕಾರಣಕ್ಕೂ ವಾಪಸ್ ಹೋಗೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಕಲೆಕ್ಷನ್ಸು. ಬನ್ನಿ ಖರೀದಿ ಮಾಡಿ. ನೋಡಿ
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು. ಯುನೀಕ್ ಆಗಿದೆ, ತುಂಬ ವೆರೈಟೀಸ್. ಆ್ಯಕ್ಚುಲಾಗಿ ಈ ಕಲೆಕ್ಷನ್ಸ್ ನೀವೇನು ತೋರಿಸ್ತಾ ಇದ್ರೆ ಇದು ನನ್ನ ಬೆಸ್ಟ್ ಅಂತಲೇ ಹೇಳ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿದೆ. ನಾನು ಇದನ್ನು ಕಂಪ್ಲೀಟ್ಲಿ ನಿಮಗೆ ಸಜೆಸ್ಟ್ ಮಾಡ್ತೀನಿ.
ಎಷ್ಟು ಚೆನ್ನಾಗಿದೆ ನೋಡಿ ಮೇಡಮ್.
ಸೂಪರ್ ಆಗಿರುವಂಥ ಸೀರೆಗಳು ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
3500 ರುಪೀಸ್ ಬೆಲೆ ಮೇಡಮ್ ಇದ್ರದ್ದು.
ಓಕೆ, ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 3500 ರುಪೀಸ್.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಗ್ರ್ಯಾಂಡ್ ರಿಸೆಪ್ಷನ್ ವೇರಬಲ್ ಸಾರಿ.
ಆ್ಯಕ್ಚುಲಾಗಿ ಹಾಂ, ಓಕೆ,
ಒಂದೇ ಒಂದು ನಿಮಿಷ ನಿಲ್ಲಿಸಿ ಮೇಡಮ್.
ಏನು ಸರ್ ಪ್ಯೂರಾ?
ಮೇಡಮ್ ನೋಡಿ ಮೇಡಮ್ ಹೆಂಗಿದೆ ಸಾರಿ ಅಂತ. ಫಸ್ಟು ಇದು ಪ್ಯೂರ್ ಅಲ್ಲ madam, pure mix, pure mix ಸಖತ್ತಾಗಿದೆ ಮೇಡಮ್ ಸಾರಿ ಮಾತ್ರ, ಬ್ಯೂಟಿಫುಲ್ ಸಾರಿ.
ಹ್ಞೂ ಹ್ಞೂ ಇಲ್ಲ, ಪ್ಯೂರ್ ಥರನೇ ಇದೆ, pure mix. Okay okay, ಹಾಂ ಹಾಂ,
ಬೆಲೆ ಬಂದು ಮೇಡಮ್ ನಿಮಗೆ ಇದು ಬರೀ 3800 ರೂಪಾಯಿ.
3800.
50-50 ರೇಷ್ಮೆ, ಸಖತ್ ವೆರೈಟಿ. ಕಲರ್ಸ್ಗಳು ಹಾಗೆ ನೋಡ್ತಾ ಹೋಗಿ, ಎಲ್ಲ ಫ್ರೆಶ್ಶು. ಇನ್ನು ಕಟ್ಟು ಕೂಡ ಓಪನ್ ಆಗಿದೆ ಮೇಡಮ್. ನೋಡಿ ಬಿಸಿ ಬಿಸಿ ನೋಡಿ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, 50-50 ರೇಷ್ಮೆ, 3800 ರುಪೀಸ್ ಬೆಲೆ. ನೋಡಿ ಕಲರ್ ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹೆಂಗಿದೆ.
ಸೂಪರ್ ಆಗಿದೆ ಸರ್.
ಈ ಕ್ಲಾತ್ನ ದಯವಿಟ್ಟು ನಾನು ವೀಕ್ಷಕರಿಗೆ ಹೇಳ್ತೀನಿ, ಈ ಕ್ಲಾತ್ನ ಬಂದು ಟಚ್ ಮಾಡಿಬಿಟ್ಟು ಆಮೇಲೆ ತಗೊಳ್ಳಿ ಸಾರಿ. ಸಖತ್ತಾಗಿದೆ ನಿಮ್ಗೆ ಇದು ಸಾರಿ ಮಾತ್ರ. ಕ್ಲಾತ್ ಅಂತೂ ಸೂಪರ್ ಆಗಿದೆ ನೋಡಿ ಮೇಡಮ್.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ
ಯುನೀಕ್ ಆಗಿದೆ ಸರ್. ನಾನೇ ಬಂದ್ಬಿಟ್ಟು ಪ್ಯೂರ್ ಅನ್ನೋ ಹತ್ರ ಕೇಳ್ದಲ್ಲ, ಅಷ್ಟು ಕ್ವಾಲಿಟಿಯಾಗಿ ಸೂಪರ್ ಆಗಿರುವಂಥ 50-50 ರೇಷ್ಮೆ ಸಿಲ್ಕ್ ಸ್ಯಾರೀಸು. ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ವೆರೈಟಿ ಮಾತ್ರ ಮಸ್ತಾಗಿದೆ ಮೇಡಮ್ ಇದು ನೋಡಿ.
ಪರ್ಫೆಕ್ಟ್ ಸರ್, ಚೆನ್ನಾಗಿದೆ.
ನೋಡಿ ಈಗ ಒಂದು ರಿಸೆಪ್ಷನ್ ಬ್ರೈಡಲ್ ಸಾರಿ ಕೊಡ್ತೇನೆ.
ಓಕೆ,
ಇದು ರಿಸೆಪ್ಷನ್ಗೆ ಉಡ್ಬೋದು ಮೇಡಮ್, ಅಷ್ಟು ಚೆನ್ನಾಗಿದೆ ಸಾರಿ, ತುಂಬ ಗ್ರ್ಯಾಂಡ್ ಆಗಿದೆ.
ಹಾಂ, ಬಡ್ಜೆಟ್ ಫ್ರೆಂಡ್ಲಿ.
ಬಟ್ಟೆ ಬಂದು ಮೇಡಮ್ ಪ್ಯೂರ್ ಬರಲ್ಲ ಮೇಡಮ್, ಇರೋದು ಹೇಳಬೇಕು. ಇದೆಲ್ಲ ಮಿಕ್ಸ್ ವೆರೈಟಿ ಬರುತ್ತೆ.
ಹ್ಞೂ, ಓಕೆ
ಬೆಲೆ ಬಂದು ನಿಮಗೆ 4,500ರಿಂದ 5,000 ರೂಪಾಯಿ ರೇಂಜಲ್ಲಿ ಬರುತ್ತೆ.
ಓಕೆ,
4,500ರಿಂದ 5,000. ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಒಂದು 20-25 ಸಾವಿರ ರೂಪಾಯಿ ರೇಂಜಲ್ಲಿ ಕಾಣುವಂಥ ಸೀರೆ ಥರ.
ಹೌದು, ಆ ಥರ ವೆರೈಟಿ ಇದೆ. ಬಟ್ ಇದು ಆ ಬೆಲೆ ವೆರೈಟಿ ಅಲ್ಲ, ಇದು ಬಂದು ನಿಮ್ಗೆ 4,500ರಿಂದ 5,000 ರೂಪಾಯಿ ಬರುತ್ತೆ.
ಹಾಂ,
ತುಂಬ ರಿಚ್ ಆಗಿದೆ.
ಎಸ್,
ನೀವು ಆರಾಮಾಗಿ ಈ ಸಾರಿನ ರಿಸೆಪ್ಷನ್ಗೆ ಉಟ್ಕೋಬೋದು ಮೇಡಮ್, ಅಷ್ಟು ಗ್ರ್ಯಾಂಡ್ ಇದೆ ಸಾರಿ.
ಹ್ಞೂ,
ನೋಡಿ ಮೇಡಮ್ ತುಂಬ ಚೆನ್ನಾಗಿದೆ. ಬೆಲೆ ಬಂದು 4,500ರಿಂದ 5,000 ರೂಪಾಯಿ ಒಳಗಡೆ ಬರುತ್ತೆ ಮೇಡಮ್.
ಸೂಪರ್.
ಮಸ್ತ್ ಐಟಮ್ ಮೇಡಮ್. ಕಲರ್ಸು ಕಾಂಬಿನೇಷನ್ಸು ಎಲ್ಲ ಸೆಲ್ಫು ಕಾಂಟ್ರಾಸ್ಟು ಎಲ್ಲ ಕಲರ್ಸ್ಗಳು ಈ ವೆರೈಟಿನಲ್ಲಿ ಬಂದ್ಬಿಡುತ್ತೆ ನೋಡಿ. ನೋಡಿ ಒಂದೊಂದು ಸಾರಿನೂ ಕೂಡ ಸೂಪರ್ ಆಗಿದೆ ಮೇಡಮ್. ನೋಡಿ
ಎಸ್,
ಎಲ್ಲ latest varieties.
So friends, ಯಾರಿಗಾರು ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂಥ ಸೀರೆ ಇದಾಗಿರುತ್ತೆ.
Reception wearable grand saree madam ಇದು ನೋಡಿ.
Yes sir,
Completely different, self contrast ಎಲ್ಲ ವೆರೈಟಿದಲ್ಲಿ ಬರುತ್ತೆ ನಿಮಗೆ ನೋಡಿ. ಬಂದು 4,500ರಿಂದ 5,000 ರೂಪಾಯಿ ರೇಂಜಲ್ಲಿ ಬರುತ್ತೆ ಇದು ನೋಡಿ ಮೇಡಮ್.
ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾರು ಬೇಕಾ ಈಗಲೇ ಬಂದು ಪರ್ಚೇಸ್.